ಹಾಯ್ ಹಲೋ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ಟಿ20 ಸರಣಿ ನಡೆದಿದ್ದು, ಅದರಲ್ಲಿ ಇಂಡಿಯಾ 181 ಟಾರ್ಗೆಟ್ ನೀಡಿತ್ತು ಇಂಗ್ಲೆಂಡಿಗೆ. ಆದರೆ ಇಂಗ್ಲೆಂಡ್ ಅವರು ಅದನ್ನು ಚೇಂಜ್ ಮಾಡಿಲ್ಲ, 166ಕ್ಕೆ ಆಲ್ಔಟ್ ಮಾಡಿದ್ದಾರೆ ಭಾರತದ ಬಾಲರ್ಸ್ಗಳು. ನಮ್ಮ ಬ್ಯಾಟರ್ಸ್ಗಳು ಅತ್ಯುನ್ನತವಾದ ಪ್ರದರ್ಶನ ನೀಡಿಲ್ಲ. ಹಾರ್ದಿಕ್ ಪಾಂಡ್ಯ ಮತ್ತು ದುಬೆ ಅವರು ಚೆನ್ನಾಗಿ ಆಡಿದರು, ಆದರೆ ಉಳ್ಕಿದ ಆಟಗಾರರು ಕೂಡ ಚೆನ್ನಾಗಿ ಆಡಿಲ್ಲ ಅಂತಲೇ ಹೇಳ್ಬೋದು. ಮೇಜರಾಗಿ ಟೀಮ್ ಇಂಡಿಯಾ ಗೆಲ್ಲೋದಕ್ಕೆ ಕಾರಣ ಅಂದರೆ ಹರ್ಷಿತ್ ರಾಣಾ ಮತ್ತು ರವಿ, ಇವರಿಬ್ಬರು ಒಬ್ಬೊಬ್ಬರು 3 ವಿಕೆಟನ್ನು ತೆಗೆದಿದ್ದಾರೆ ಇಲ್ಲಿ. ಇವರು ಈ ಪಂದ್ಯ ಗೆಲ್ಲಲು ಗೇಮ್ ಚೇಂಜರ್ ಆಗಿ ಹೊರಹೊಮ್ಮಿದ್ದಾರೆ. ಇವತ್ತಿನ ವಿಡಿಯೋ ಇದಾಗಿತ್ತು ಗೈಸ್. ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you so much ಎಲ್ಲರಿಗೆ. Love you alls. Thank you.